Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಶುರು ಮಾಡ್ತಾ ಇದ್ದೀನಿ. ನನಗಂತೂ ಗೊತ್ತಿಲ್ಲ ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ. ಏನಪ್ಪ ಅಂದರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು. ಹೊರಗಡೆ ಹೋಗಬೇಕು ಅಂದರೆ ಅಮ್ಮನ ಮನೆಗೆ. ಆ ಊರಲ್ಲಿ ಒಂದು ಮದುವೆ ಇತ್ತು, ಬಟ್ ಅದು ಮುಹೂರ್ತಕ್ಕೆ ನಾವು ಹೋಗೋದಕ್ಕಾಗಲಿಲ್ಲ. ಹಾಸನ ಹತ್ರನೇ ಶಾಂತಿಗ್ರಾಮದಲ್ಲಿ ಮದುವೆ ಇತ್ತು, ಬಟ್ ರವಿಯವರು ಡ್ಯೂಟಿ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ರು. ಬರ್ತೀನಿ ಮದುವೆ ಅಷ್ಟರಲ್ಲಿ ಅಂತ ಹೇಳಿದರು, ಬಟ್ ಅವರು ಹೋಗಿದ್ದವ್ರು ಸ್ವಲ್ಪ ಒಂದಿನ ಎಕ್ಸ್ಟೆಂಡ್ ಮಾಡಿದ್ರಿಂದ ಅವ್ರು ಬರೋದಕ್ಕಾಗಲಿಲ್ಲ. ಮತ್ತು ನಾನು ಒಬ್ಬಳೇ ಏನು ಹೋಗೋದು ಅಂತ ನಾನು ಕೂಡ ಹೋಗಲಿಲ್ಲ. ಅದಕ್ಕೆ ಬೀಗರೂಟಕ್ಕೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಇವತ್ತು ಊರಲ್ಲೇ ಬೀಗರೂಟ ಇರೋದು. ಸೊ ಹೋಗಿ ಅಲ್ಲೇ ಹೋಗ್ಬಿಟ್ಟು ಎಲ್ಲ ಅಮ್ಮನ ನೋಡ್ದಂಗೆ ಆಗುತ್ತೆ. ಹಾಗೆ ಯಾನ ಕೂಡ ಅಲ್ಲೇ ಇದ್ಲಲ್ವ, ಯಾನನ್ನು ಕೂಡ ಕರ್ಕೊಂಡು ಬರೋಣ, ಇಲ್ಲಿ ನೋಡೋದಕ್ಕೆ ನೋಡ್ದಂಗೆ ಆಗಿತ್ತು ನಮಗೆಲ್ಲ. ಹದಿನೈದು ದಿನ ಆಯಿತು ಹೆಚ್ಚು ಕಮ್ಮಿ ಅವಳು ಹೋಗಿ, ಹಾಗೆ ಅವಳನ್ನು ಕರ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಚಿನ್ನಮ್ಮ ಬರ್ತೀಯ ಊರಿಗೆ? ಬರ್ತೀಯಾ? ಆಯ್ ಮಾಡು. ನಾವು ಬೆಳಗ್ಗೆನೇ ಹೊರಟಿದ್ದೀವಲ್ವ, ರೆಡಿ ಏನಾಗಿಲ್ಲ, ಮಧ್ಯಾಹ್ನ ಅಲ್ವಾ ಫಂಕ್ಷನ್ ಸ್ಟಾರ್ಟ್ ಆಗೋದು. ಅಲ್ಲಿಗೆ ಹೋಗಿ ರೆಡಿ ಆದ್ರೆ ಆಯಿತು ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ತಲೆಗೆ ತೊಗೊಂಡು ಹೊರಡ್ತಿದ್ದೀವಿ. ಸೊ ಇನ್ನು ಇಬ್ಬರನ್ನ ನಿಮಗೆ ಹೊಸ ಮೆಂಬರ್ಸ್ನ ಪರಿಚಯ ಮಾಡಿಕೊಟ್ಟಿಲ್ಲ. ಸೊ ನೋಡಿ ಯಾವ ಥರ ಕಿತ್ತಾಡ್ತಿದ್ದಾರೆ. ಸೊ ಬ್ಲ್ಯಾಕು ವೈಟ್ ಇದಾನಲ್ಲ, ಅವನ ಹೆಸರು ಚಿಂಟು ಅಂತ. ಹಾಗೆ ಇನ್ನೊಂದು ಪುಟಾಣಿದು, ಅದು ಚೋಟು. ಇಬ್ಬರು ಕೂಡ ಯಾವಾಗಲೂ ಕಿತ್ತಾಡ್ತಿರ್ತಾರೆ. ಹಾಗೆ ರವಿ ಅವ್ರನ್ನ ವೆಯ್ಟ್ ಮಾಡ್ತಿದ್ದೀವಿ. ಗಾಡೀಲಿ ಗ್ಯಾಸ್ ಖಾಲಿ ಆಗಿತ್ತು ಅಂತ ಗ್ಯಾಸ್ ಹಾಕಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ನಾವು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ರೆಡಿಯಾಗಿ ನಿಂತಿದ್ದೀವಿ. ಸೊ ರವಿ ಅವರಿಗೆ ವೆಯ್ಟಿಂಗ್. ಇವ್ರನ್ನ ಇಷ್ಟೊತ್ತು ಕಾಯ್ದ್ಬಿಟ್ಟು ಇವಾಗ ಬಂದಾರೆ. ಹೆಚ್ಚು ಕಮ್ಮಿ ಒಂದು ಅವರ್ ಕಾಯ್ದಿದ್ದೀವಿ. ಇವ್ರದ್ದು ಇದು ಬೆಡ್ರೂಮ್ ಅಲ್ಲ ಮಗಳೇ? ಯಾನ ಮತ್ತೆ ಮೊನ್ನೆ ಇಬ್ರು ಬಂದ್ಬಿಟ್ರೆ ಹಿಂದ್ಗಡೆ ಹೋಗ್ಬಿಡ್ತಾರೆ. ಅದಕ್ಕೇನೋ ಹಿಂದ್ಗಡೆ ಹೋಗ್ಬಿಟ್ಟು ಕುತ್ಕೊಳ್ಳೋದೊಂಥರ ಖುಷಿ ಅಂತೆ. ಹಾ, ಕೀ
ಟೀ ಕುಡಿಲಿಲ್ಲ ಮಗಳೇ, ಅಮ್ಮ ಕೊಡ್ಲಿಲ್ಲ.
ನೀವು ಅಪ್ಪಗೆ ಯಾಕೆ ಟೀ ಕೊಡ್ಬೇಕು ನಾನು? ಹಾ, ನೀನ್ ಇಟ್ಕೊಡು, ನಾನು ಯಾಕೆ ಇಟ್ಕೊಡ್ಲಿ?
ಕೊಟ್ಟು
ಬಾಯ್ ಮಾಡು.
ಹಾಗೆ ನಾವು ಊರಿಗೆ ಸ್ವಲ್ಪ ಬೇಗನೆ ಹೊರಟ್ವಿ. ಪಪ್ಪ ಪಾಪನ ನೋಡಬೇಕು, ಬೇಗ ಬಾ, ಎಲ್ಲೋ ಹೊರಗಡೆ ಹೋಗೋದಿದೆ ಅಂತ ಅಂದರು ಅಂತ ಹೇಳ್ಬಿಟ್ಟು, ಹಾಗೆ ಹೊರಗಡೆನೇ ತಿಂಡಿನ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಮನೇಲಿ ತಿಂಡಿನ ಏನೂ ಮಾಡಿರಲಿಲ್ಲ. ಹಾಗೆ ಅಂದವೇ ಹಾಸನಲ್ಲೇ ತಿಂಡಿನ ತಿಂದ್ಕೊಂಡು ಹೊರಟ್ವಿ. ನಾನು ಮಸಾಲೆ ದೋಸೆ ತೊಗೊಂಡೆ. ತುಂಬ ದಿನ ಆಗಿತ್ತು ಮಸಾಲೆ ದೋಸೆ ತಿಂದು ಅಂತ ಹೇಳ್ಬಿಟ್ಟು ರವಿಯವರು ಒಂದು ಸೆಟ್ ದೋಸೆನ ತೊಗೊಂಡ್ರು. ಸೊ ಎಲ್ಲ ತಿಂಡಿ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ. ಹಾಗೆ ಈಗ ನಾನು ತೋರಿಸ್ತಿದ್ದಿದ್ದು, ನಾವು ಈ ಲಾಕ್ಡೌನ್ ಟೈಮಲ್ಲಿ ಒಂದು ಕೋಳಿ ಅಂಗಡಿನ ಮಾಡಿದ್ದೀವಿ ಅಂತ ಹಿಂದಿನ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ನಲ್ಲ, ಅದೇ ಅಂಗಡಿ ನಾವಿದ್ದಾಗ ಸೊ ಯಾವ ಥರ ಇತ್ತು, ಈಗ ಫುಲ್ ಖಾಲಿ ಆಗಿಬಿಟ್ಟಿದೆ. ಬಟ್ ಯಾನಂದು ಬೋರ್ಡ್ ಹಾಕಿದ್ವಲ್ಲ ನೇಮು ಯಾನಗೌಡ ಚಿಕನ್ ಸೆಂಟರ್ ಅಂತ, ಅದು ಒಂದು ಕಡೆ ಚೆನ್ನಾಗಿತ್ತು, ಒಂದು ಕಡೆ ಹರಿದೋಗ್ಬಿಟ್ಟಿತ್ತು. ಬಟ್ ಏನೋ ಒಂಥರ ಖುಷಿ ಹೋಗ್ಬೇಕಾದ್ರೆ ಅದನ್ನೆಲ್ಲ ನೋಡ್ಕೊಂಡು ಹೋಗೋ. ಹಾಗೆ ಈಗ ನಾನು ತೋರಿಸ್ತಿರೋವಂಥದ್ದು ಎತ್ತಿನಹೊಳೆ ಯೋಜನೆ. ತುಂಬ ವರ್ಷದಿಂದ ನಡೀತಾ ಇದೆ, ಬಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸ್ವಲ್ಪ ಕಡೆ ಎಲ್ಲ ಕಂಪ್ಲೀಟ್ ಆಗಿದೆ, ಬಟ್ ನಮ್ಮೂರ ಕಡೆ ಎಲ್ಲ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಚಿಕ್ ಟಬಾವ್ ಡೂಮ್ ಟುಮ್.
ಹೆಂಗೆ ಕಾಣಿಸ್ತೀನಿ ಇವ್ರು ಹೆಂಗೆ ಬಂದಿದ್ರು ಹಂಗೆ ರೆಡಿ ಆಯ್ತು. ನಾನು ಒಬ್ಬಳೇ ಸ್ಯಾರಿ ಉಡ್ಕೊಂಡು ರೆಡಿ ಆಗಿರೋದು.
ನಮ್ಮದು ಬಿಡಿ, ನಮ್ಮ ನ್ಯಾಚುರಲ್ ಬ್ಯೂಟಿ.
ಅಯ್ಯೋ ದೇವ್ರೆ, ಚಿನ್ನಮ್ಮ ಇಲ್ಲ ನೋಡಿ. ಮನು ಇಲ್ಲಿ
ಪೆಂಗು.
ಮನು.
ಏ ಪೆಂಗು.
ಪಿಂಗು.
ಎಲ್ಲೈತೆ ಇವಳ ಹತ್ರ?
ಮನು ಬೈಕು.
ಮದುವೆ ಮಾಡ್ಕೊಳ್ಳ.
ಮಡ್ಕ ಬಾ ಮಗಳ ಕಡೆಗೆ. ಓ ಇವಾಗ ಬಂದು.
ಫೇಸ್ಬುಕ್ ಅಲ್ಲಿ ಹೆಂಗ್ ನಿಂದು ಅಂತ ಐತೆ.
ನಾನು ರೆಡಿ ಆಗಿ ಮಕ್ಕಳಿಗೆ ಕೊಡು ಬಂದು.
ನೀವು ಮತ್ತೆ ಕಡಿಮೆ ಇದು ಮಾಡ್ಕೊಂಡು ಬಂದು.
ಅದೇ ಇದ್ದೆ ನ್ಯಾಚುರಲ್ ನಡೆಯುತ್ತೆ. ಯಾರು ನೋಡಿ ಅದೇ ಜಾಗ ಐತೆ ನೋಡಿ ಹೋಗೋಣ. ಅದೇ ಈ ಕಡೆ ಐತೆ. ಹಾ ಆಯ್ತಾ ನಡಿ ಸ್ವಾಮಿ.
ಹ್ಞೂ.
ಬರುತ್ತೆ.
ಸೊ ಅಲ್ಲೆಲ್ಲ ವಿಶ್ ಎಲ್ಲ ಮಾಡಿ ಅದಾದಮೇಲೆ ಊಟ ಮಾಡೋದಕ್ಕೆ ಅಂತ ಹೊರಗಡೆ ಒಳಗಡೆ ಬಂದ್ವಿ. ಚೌಟ್ರಿ ಒಳಗಡೆ ಫುಲ್ಲು ಸೆಕೆ, ಊಟ ಮಾಡೋದಕ್ಕೂ ಕೂಡ ಆಗಲಿಲ್ಲ. ಸ್ವಲ್ಪ ಸ್ವಲ್ಪನೇ ಊಟ ಮಾಡಿಕೊಂಡು ಮತ್ತೆ ಮನೆ ಕಡೆ ಹೊರಟ್ವಿ.
ಇಲ್ಲ ಅತ್ತೆ
ಫ್ರೆಂಡ್ಸ್, ಅಲ್ಲಂತೂ ಇರೋದಕ್ಕೆ ಆಗಲಿಲ್ಲ, ಅಷ್ಟೊಂದು ಸೆಕೆ.
ಏನು ವಿಡಿಯೋ ಮಾಡ್ತಿದ್ದೆ?
ಆ ಚೌಟ್ರಿ ಒಳಗೆ ಫ್ಯಾನ್ ಎಲ್ಲ ಏನು ಇನ್ನೂ ಹಾಕಿರ್ಲಿಲ್ಲಲ್ವ, ಬಿಸಿ ಬಿಸಿ ಊಟ ಎಲ್ಲ ಕೂತ್ಕೊಂಡು ಮಾಡೋದಕ್ಕಾಗಲಿಲ್ಲ. ಯಾವಾಗ ಹೊರಗಡೆ ಬಂದುಬಿಡ್ತೀವೋ ಅಂತ ಅನ್ನಿಸ್ಬಿಟ್ಟಿತ್ತು. ಇನ್ನೇನು ಹೊರಡೋಣ ಅನ್ನೋ ಅಷ್ಟರಲ್ಲಿ ಅಮ್ಮ ವಿಡದಲ್ಲೇ ಅಡಿಕೆನ ಇಸ್ಕೊಬರ್ತೀನಿ ತಡಿ ಅಂತ ಹೇಳ್ಬಿಟ್ಟು ಮತ್ತೆ ಒಳಗಡೆ ಹೋದರು. ನೋಡಿ, ಮತ್ತೆ ಇಸ್ಕೊಂಡು ಬರ್ತಿದ್ದಾರೆ. ಅದಾದಮೇಲೆ ಸ್ವಲ್ಪ ಹೊತ್ತು ಮನೆಯಲ್ಲಿದ್ದು ಆಮೇಲೆ ಮತ್ತೆ ಹಾಸನ ಕಡೆ ಎಲ್ಲ ಕೂಡ ಹೊರಟ್ವಿ. ಯಾನ ಅಂತೂ ಅಲ್ಲಿಂದ ಬರೋದಕ್ಕೆ ರೆಡಿನೇ ಇಲ್ಲ. ಅಮ್ಮ ನಾಳೆ ಬರ್ತೀನಿ ಹೋಗು ಬೈಕಲ್ಲಿ ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ಬಿಟ್ಟೆಲ್ಲ ಕಳಿಸ್ತಿದ್ದಾರೆ. ಬಟ್ ಅವಳು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ. ಅವಳು ಅವರು ಹೇಳ್ತಿರೋ ರೀಸನ್ಗೆ ಅವಳಿಗೆ ಗೊತ್ತಾಗಿರುತ್ತೆ, ಇನ್ನು ಚಿಕ್ಕವಳೇನಲ್ಲ, ಸ್ವಲ್ಪ ಎಲ್ಲ ಅವಳಿಗೂ ಕೂಡ ಅರ್ಥ ಆಗುತ್ತೆ ಅಲ್ವಾ. ಅಂತೂ ಏನೇನೋ ಹೇಳ್ಬಿಟ್ಟು ಅಮ್ಮ ಕೊನೆಯದಾಗಿ ಅವಳನ್ನ ಒಪ್ಪಿಸ್ತು. ಅಂತೂ ಅಳ್ತಿದ್ಲು, ಅಮ್ಮ ನಿನಗೆ ಕೈ ನೋವಾಗಿದೆ ಅಮ್ಮಮ್ಮ, ನಾನು ಮನೆ ಕೆಲಸ ಎಲ್ಲ ಮಾಡಿಕೊಡ್ತೀನಿ, ನಾಳೆ ಹೋಗ್ತೀನಿ ಅಂತ ಎಲ್ಲ ಹೇಳ್ತಿದ್ಲು. ಆದರೂ ಏನೇನೋ ಮಾಡಿ ಅವಳನ್ನ ಒಪ್ಪಿಸಿ ಆಟೋದಲ್ಲಿ ಕೂರಿಸ್ಕೊಂಡ್ವಿ. ಫ್ರೆಂಡ್ಸ್, ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.